ಅಕ್ಕ ಬಾ ರಮ್ಯಾ. ಅದು ಎಲ್ಲ ಶಾಸ್ತ್ರ ಎಲ್ಲ ಮುಗೀತಲ್ಲ ಬೆಳಗ್ಗೆ? ಹಾ, ಬೆಳಗ್ಗೆ ಶಾಸ್ತ್ರ ಎಲ್ಲ ಆತ, ಮತ್ತೆ ದೇವ್ರ ಪೂಜಾಕೆಲ್ಲ ಕುಂದಿರ್ಸಿದ್ರಲ್ಲ, ಮತ್ತೆ ನಿಮ್ಮ ಭಾವಗೂ ನನಗೂ ಅದೆಲ್ಲ ಮುಗೀತೀಗ. ಹೌದಾ? ಅದೆಲ್ಲ ಆತಂತ ಅಂದ್ರೆ ಹಂಗಾರ ಬಾ ನಿಂಗ ನಾನು ಮೇಕಪ್ ಮಾಡ್ತೇನಂತ. ಎಲ್ಲ ರೆಡಿ ಇಟ್ಕೊಂಡಿಲ್ಲ ಸೀರೆ ಬ್ಲೌಸ್ ಎಲ್ಲ? ಹಾ, ಎಲ್ಲ ರೆಡಿ ಐತಿ. ನಿನ್ನೆ ನಿನ್ನ ಪ್ಲೇಟ್ಸ್ ಎಲ್ಲ ಮಾಡ್ಕೊಟ್ಟಿದ್ದೆಲ್ಲ. ಸರಿ ತಗೋ ಅಕ್ಕ, ಹಂಗಂದ್ರ ನಾನು ಮೇಕಪ್ ಮಾಡ್ಲಲ್ಲ ನಿನ್ಗ, ಯಾಕಂದ್ರೆ ಯಾವ ಪಾರ್ಲರ್ನವರಿಗೂ ಹೇಳಿಲ್ಲ ನಾನು. ಅಂದ್ರ ಸುಮ್ಮನೆ ಯಾಕೆ ಅಂತಂದು ಹೇಳಿ ಅವ್ರಿಗಿಂತ ಚಂದಾಗಿ ನಾನು ಮಾಡ್ತೀನಿ. ನಾನು ಸ್ವಲ್ಪ ಕೋರ್ಸ್ ಮಾಡಿದ್ನಲ್ಲ, ಎಲ್ಲ ಗೊತ್ತೈತೆ ಅದಕ್ಕೆ. ಮತ್ತೆ ನಿನ್ಗೆ ಬೇಡ ಅಂತ ಅನ್ಸಿದ್ರೆ ಮತ್ತೆ ಇಲ್ಲೇ ಪಕ್ಕಕ್ಕೆ ಒಬ್ರದಾರ, ಅವ್ರ ಮುಂಚೆನ ಹೇಳಿಟ್ಟೇನಿ, ಇನ್ ಕೇಸ್ ಏನಾರ ಎಮರ್ಜೆನ್ಸಿ ಇತ್ತು ಅಂತ ಅಂದ್ರೆ ಬರ್ತೀರ್ನ ಅಂತ ಹೇಳಿ ಹ್ಞೂ ಅಂತ ಅಂದಿದ್ರು. ಏ ಬೇಡ ತಗೋ ರಮ್ಯಾ, ಅವರೆಲ್ಲ ಬೇಡ, ನಂಗೆ ನೀನೇ ಚಂದ ರೆಡಿ ಮಾಡ್ತಿದ್ದಿ, ನೀನೇ ಮಾಡ್ಬಿಡು ಮೇಕಪ್. ಸರಿ ಹಂಗಂದ್ರ ಹೇರ್ ಸ್ಟೈಲ್ ಎಲ್ಲ ನಾನು ನೋಡಿ ಮಾಡ್ತೇನೆ ತಗೋ, ನಿನ್ ಸಾರಿ ಕೊಡಂಗಂದ್ರ. ಈ ಅಂದಂಗ ರಮ್ಯಾ, ನಿಮ್ಮ ಭಾವ ಎಲ್ಲೋಗ್ಯಾರ ಕಾಣವಲ್ರಾಗ್ಯಾರಲ್ಲ? ಭಾವನ ಅದು ಏನೋ ಅರ್ಜೆಂಟ್ ಕೆಲಸ ಐತಿ ಅಂತಂದೇಳಿ ಹೋದ್ರು ಹೊರಗ, ಇನ್ನೇನು ಬರ್ಬೋದಕ್ಕ? ಅಲ್ಲ ಅದು ಮತ್ತೆ ಛತ್ರಕ್ಕೆಲ್ಲ ಹೋಗ್ಬೇಕಲ್ಲ, ಮತ್ತೆ ಸುಮ್ಮನೆ ಲೇಟ್ ಆಗ್ಬಿಡ್ತೈತಿ, ಈಗ ಜನಾನು ಬರ್ತಾರ. ನೀನ್ ರೆಡಿ ಆಗಷ್ಟೊಳಗೆ ಬಂದ್ಬಿಡ್ತಾರ ತಗೋಕ. ಅವರು ಯಾವ್ದೋ ಫೋನ್ ಬಂತಂತಂದೇಳಿ ಹೋದ್ರ. ಹೌದಾ, ಸರಿ ತಗೋ. ಇವತ್ತಿನ ದಿವಸ ಏನಾರ ಮನ್ಯಾಗ ಇರ್ಬೇಕ ಬೇಡ, ಇವತ್ತು ಹೋಗ್ಯಾರ ನೋಡು. ಈಗ ಅವ್ರು ಇಲ್ದಂಗೆ ಹೆಂಗ? ಇಲ್ಲ ಅಕ್ಕ, ಭಾವ ನನಗೆ ಹೇಳೇ ಹೋದ್ರು, ಮತ್ತೆ ನಿನ್ ಮುಂದೆ ಹೇಳಿದ್ರೆ ನೀನು ಬೇಜಾರಾಗ್ತಿದ್ದಿ, ಹೋಗಕ್ ಕೊಡಂಗಿಲ್ಲ ಅಂತಂದೇಳಿ ಒಂದ್ ಅರ್ಧ ತಾಸು ಬಂದ್ಬಿಟ್ಟೆ ರಮ್ಯ ಅಂತಂದೇಳಿ ಹೋದ್ರು. ಹೌದಾ, ಹ್ಮ್ ಸರಿ ತಗೋ ಅಕ್ಕ, ಬೇಜಾರಾಗ್ಬೇಡ, ಭಾವ ಬರ್ತಾರ. ಮಧು, ರಮ್ಯಾ. ಅಮ್ಮ, ಏ ಮಧು, ಯಾಕ ಅಕ್ಕ ಯಾಕೆ ಅಳಕತ್ತಿದ್ದೆ, ಏನಾತ? ಅಮ್ಮ, ಇವತ್ತು ಬರ್ಬೇಕಂತ ಅನ್ನಿಸ್ತೇನ ನಿನಗ? ಮೊನ್ನೆ ಎಲ್ಲ ಬಾ ಅಂತ ಹೇಳಿದ್ನಿಲ್ಲ, ಎಷ್ಟು ಮಿಸ್ ಮಾಡ್ಕೊಳಕತ್ತಿದ್ದೆ ಗೊತ್ತೈತ್ ನಿನಗೆ ನಾನು. ಅಯ್ಯೋ ಮಧು, ನೀಷ್ಟು ಬೇಜಾರು ಮಾಡ್ಕೋಬೇಡವಾ. ಇಲ್ಲ ಅದು ಮನ್ಯಾಗ ಕೆಲಸ ಎಲ್ಲ ಇದ್ವಲ್ಲವ, ಮತ್ತೆ ಇಲ್ಲಿಗೆ ಬರ್ಬೇಕಂತಂದ್ರ ಅಡ್ಗೆ ಅದು ಎಲ್ಲ ಮಾಡ್ಬೇಕಿತ್ತಲ್ಲ, ಮಾಡಿ ಕಟ್ಕೊಂಡ್ ಬರ್ಬೇಕಿತ್ತ. ಮತ್ತೆ ಹಂಗಾಗಿ ನನಗೆ ಬೇರೆಯವ್ರ ಹತ್ರ ಮಾಡಾಕ ಕೊಡಾಕ ಮನ್ಸು ಬರಂಗಿಲ್ಲ. ಅದಕ್ಕೆ ಅಲ್ಲಿ ಆಜು ಬಾಜು ಇದ್ರಲ್ಲ ಅವ್ರನ್ನೆಷ್ಟು ಕರೆದು ಅಡ್ಗೆ ಮಾಡಿ ಕಟ್ಕೊಂಡ್ ಬಂದೇನಿ. ಮತ್ತೆ ನಾನು ಇಲ್ಲಿ ಬಂದ್ರೆ ಅಲ್ಲಿದೆಲ್ಲ ಯಾರು ನೋಡ್ಕೊಳ್ಳೋದವ, ಅದ್ರ ಸಲುವಾಗಿನ ಇರ್ಲಿ ತಗೋ, ಈ ವಾರದಾಗ ನಿಂಗೆ ಕಳ್ಸ್ಕೊಡಕ್ ಹೇಳ್ತೇನಂತ ನಿಮ್ಮ ಮನ್ಯಾಗ. ಅಮ್ಮ, ನಿನ್ನೆನಪು ಎಷ್ಟು ಬರಾಕತ್ತಿತ್ತು ಗೊತ್ತೈತಿ? ಇಲ್ಲವಾ ಮಗಳ, ಆದಷ್ಟು ಜಲ್ದಿ ನಿನ್ನ ಕರ್ಕೊಂಡು ಹೋಗ್ತೇನೆ ತಗೋ. ಇಲ್ಲಿದ್ರ ನನ್ನ ನೆನಪಂತೀಯ, ಅಲ್ಲಿ ಹೋದ್ರೆ ನಿನ್ ಗಂಡನ ನೆನಪು ತೆಗೆದ ಅಳ್ತೀಯವ, ನಾನಾರ ಏನ್ ಮಾಡ್ಲಿ? ಅಮ್ಮ, ಅವರು ಅಲ್ಲಿ ಕಳ್ಸಕ್ ಒಲ್ಲೆ ಅಂತ ಹಠ ಹಿಡ್ದಾರ. ಹುಚ್ಚುಡುಗಿ ಅಷ್ಟಕ್ಕೆಲ್ಲ ಅಳ್ತಾರನ? ಅಮ್ಮ ಅಲ್ಲಿ ಕಳ್ಸಿಲ್ಲ ಅಂದ್ರೆ ಏನಾತು? ನಾನು ನಿಮ್ಮಪ್ಪ ಇಲ್ಲೇ ಬಂದಿರ್ತು ತಗೋ, ಅಳಕ್ ಹೋಗ್ಬೇಡ ಏನೋ. ಹ್ಮ್ ಅಕ್ಕ, ಸಣ್ಣ ಪಾಪುಗತೆ ಅಳಾಕ್ ಹೋಗ್ಬೇಡ, ಯಾಕಷ್ಟು ಮನ್ಸಿಗೆ ಬೇಜಾರ್ ಮಾಡ್ಕೊಂಡಿದ್ದಿ? ಅಷ್ಟೆಲ್ಲ ಮನ್ಸಿಗೆ ಹಚ್ಕೋಬೇಡ. ನಿಂಗಿದೆಲ್ಲ ಗೊತ್ತಾಗಲ್ಲ ರಮ್ಯಾ. ಸಾರಿ ಅಕ್ಕ, ನೀನ್ ಹಿಂಗ್ ಬೇಜಾರ್ ಮಾಡ್ಕೊಂಡು ಅಳ್ಬೇಡ. ಭಾವ ನೋಡಿದ್ರೆ ನಾವ ಏನೋ ಮಾಡೇವಂತಂತ ಹೇಳಂತಾರ. ಮೊದ್ಲ ನಿನ್ ಕಣ್ಣಾಗ ನೀರ್ ನೋಡಿದ್ರೆ ಅವ್ರಿಗೆ ಆಗ್ ಬರಂಗಿಲ್ಲ. ಆದ್ರ ನೀ ಯಾಕೆ ಇಷ್ಟ ಇದು ಮಾಡ್ಕೊಂಡಿ? ಅಳ್ಬೇಡವಾ, ಅಳ್ಬೇಡ, ಹೋಗ್ವಾ, ಮಕ ತಕೊಂಡ್ ಹೋಗು, ಜಲ್ದಿ ತಯಾರಾಗಿ ಅಲ್ಲಿ ಹೋಗ್ಬೇಕಲ್ವಾ ಛತ್ರಕ್ಕೆ. ಮತ್ತೆ ಮಧು, ಅಯ್ಯ ಯಾಕೆ ಮಧು, ಯಾಕೆ ಅಳಕತ್ತೀವ, ಏನಾತ? ಅದು ಏನಿಲ್ರಿ ಬೀಗ್ರ, ನಾನ್ ಬಂದಲ್ಲ, ನನ್ನ ನೋಡಿದ ಕೂಡಲೇ ಅಳಕ್ ಚಾಲು ಮಾಡಿದ್ಲು. ಹೋಗುವ, ಹೋಗಿ ಮಕ ತಕೊಂಬ ಹೋಗು. ಹ್ಮ್ ಆದ್ರೂ ಅಮ್ಮ, ಈಗೀಗ ಅಕ್ಕ ಯಾಕೋ ಭಾಳ ಅಂದ್ರೆ ಭಾಳ ಸೆಂಟಿ ಆಗ್ಯಾಳ. ಆಗದೆ ಇರ್ತೈತೇನವ, ಈ ಸಮಯದಾಗ ತಾಯಿ ಜೊತೆಗೆ ಇರ್ಬೇಕಂತ ಹೇಳಿ ಮನಸ್ಸು ಬಯಸ್ತತಿ. ಆಕಿನೂ ಒಂದು ತಾಯಿ ಆಗ್ತಿರ್ತಾಳ ಖರೆ, ಆದ್ರ ಆಕಿನ ಜೊತೆಗೆ ತಾಯಿ ಬೇಕು ಅಂತ ಅನಿಸ್ತಿರ್ತೈತಿ. ನಿನಗಿದೆಲ್ಲ ಈಗ ಅರ್ಥ ಆಗಂಗಿಲ್ಲ, ನೀನು ತಾಯಿ ಆಗ್ತಿ ನೋಡು, ಅವಾಗ ನಿನಗೂ ಹಂಗ ಅನ್ನಿಸ್ತೈತಿ. ಅಲ್ಲಮ್ಮ, ಆಕಿ ಅಂದ್ರ ಹಿಂಗೆಲ್ಲ ಪ್ರೆಗ್ನೆಂಟ್ ಆಗೋದ್ಕಿಂತ ಮುಂಚೆ ಇದ್ದಿದ್ದಕ್ಕೂ ಈಗಿಂದಕ್ಕೂ ಭಾಳ ಅಂದ್ರ ಭಾಳ ತದ್ವಿರುದ್ಧ ಆಗ್ಬಿಟ್ಟಾಳ, ಒಂಥರ ಸೂಕ್ಷ್ಮ ಮನಸ್ಸಿನಕ್ಕೆ ಆಗ್ಬಿಟ್ಟಾಳ. ಹಿಂಗ ಆಗ್ತೈತೇನಮ್ಮ? ಇಲ್ಲಿಲ್ಲ, ಯಾವಾಗ್ಲೂ ಎಲ್ಲಾರ್ಗೂ ಹಂಗ ಆಗಂಗಿಲ್ಲ. ಈಕಿ ಯಾಕೋ ಭಾಳ ಒಂದ್ ಸ್ವಲ್ಪ ಎಲ್ಲಾ ಕಡೆನೂ ಭಾಳ ಹಚ್ಕೊಂಡಾಳಲ್ಲ, ಅದಕ್ಕೆ ಹಂಗ ಮಾಡ್ತಾಳ. ಆದ್ರೂ ಪಾಪ ನಮ್ಮ ಮಧುಗ ಎಲ್ಲಾರು ಬೇಕು ನೋಡ್ರಿ. ಈ ಕಡೆ ನಿಮ್ಮನ್ ಬಿಟ್ಟಿರಾಕು ಆಗ್ವಲ್ದ, ಗಂಡನ್ ಬಿಟ್ಟಿರಾಕು ಆಗ್ವಲ್ದು. ಹೌದ್ರಿ, ಇಲ್ಲಿದ್ರ ನನ್ನ ನೆನೆಸ್ಕೊಂಡ್ ಆಳ್ತಾಳ, ಅಲ್ಲಿ ಬಂದ್ರ ಗಂಡನ್ ನೆನೆಸ್ಕೊಂತಾಳ. ಒಟ್ಟ ಎಲ್ಲಿ ಹೋದ್ರ ಜೀವಕ್ಕೆ ಸಮಾಧಾನನ ಇಟ್ಕೊಳಂಗಿಲ್ಲ ನೋಡ್ರಿ. ಅದ್ರಾಗ ಬೇರೆ ಈಗ ನಾಳೆ ಅಂದ್ರ ಅಲ್ಲೇ ಡೆಲಿವರಿ ಕಳ್ಸಲ್ಲ ಅಂತ ಅನ್ನಕತ್ತಾರಂತಲ್ರಿ, ಅದನ್ನ ಮನ್ಸಿಗೆ ಬೇಜಾರ್ ಮಾಡ್ಕೊಂಡಾಳ. ಛೇಛೆ, ಆ ಹುಡುಗಗ ಹೇಳೇನಿ ಅಂದ್ರ ಅವನು ಮೊದ್ಲಿಗೆ ಹಂಗ ಅಂತಿದ್ದ, ಆದ್ರೆ ಈಗ ನಿಮ್ಗ ಗೊತ್ತಿತ್ತಲ್ರಿ ಅವ್ನ ಹೆಂಡತಿ ಮೇಲೆ ಎಷ್ಟು ಜೀವಿಟಾನ ಅಂತಂತ ಹೇಳಿ. ಹಂಗಾಗಿ ಒಟ್ಟ ಹಿಂಗ ಡೆಲಿವರಿಗ ನಿಮ್ಮ ಮನೆ ಕಳ್ಸಕವಲ್ಲ ಅನ್ನತ್ತಿದ್ದ. ನೀವ ಇಲ್ಲಿ ಬರ್ಲಿ, ಎಲ್ಲ ನಾನು ನೋಡ್ಕೊಂತೀನಿ ಅಂತ ಹೇಳಿ ಮತ್ತೆ ನಾನು ತಿಳಿಸಿ ಹೇಳ್ದೆ ಅವನ್ಗ, ಇಲ್ಲಪ್ಪ ಚೊಚ್ಲಾ, ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆಗೆ ಹೋಗ್ಬೇಕಂತ ಆಸೆ ಇರ್ತೈತಿ, ಇದು ಸರಿ ಹೋಗಿ ಬರ್ಲಿ, ನೀನು ಹೆಂಗಿದ್ರು ಇಲ್ಲೇ ಇರ್ತೀಯಲ್ಲ ಒಂದ ಊರಾಗ, ಹೋಗಿ ಬಂದು ಮಾಡುವಂತಿ ತಗೋಪ ಅಂತ ಹೇಳಿ ತಿಳಿಸಿ ಹೇಳೇನ್ರಿ. ಹ್ಞೂ ಅಂತ ಅಂದಾನ. ಏನಿಲ್ಲ ತಗೋರಿ, ನೀವು ಆರಾಮಾಗಿ ಈಗ ಒಂದು ಒಳ್ಳೆ ದಿವಸ ನೋಡಿ ಕರ್ಕೊಂಡು ಹೋಗ್ಬರ್ರಿ. ಹೌದ್ರಿ ಅಮ್ಮ, ಆಕಿ ಭಾಳ ಸೂಕ್ಷ್ಮ ಮನಸ್ಸಿನಕ್ಕೆ ಆಗ್ಬಿಟ್ಟಾಳಲ್ಲ, ಹೆಂಗ ಏನ ಅಂತ ಹೇಳಿ ನನಗೆ ಹತ್ಬಿಟ್ಟೈತೆ ನೋಡ್ರಿ. ಹಿಂಗಿರ್ಲಿಲ್ಲ ನಮ್ಮಕ್ಕ, ಭಾರಿ ಗಟ್ಟಿ ಇದ್ಲು, ಆದ್ರೂ ಎಲ್ರ ಮೇಲೆ ಸ್ವಲ್ಪ ಭಾಳ ಪ್ರೀತಿಯವಾಕಿ, ಹಂಗಾಗಿ ಯಾರನ್ನೂ ಬಿಟ್ಟಿರಾಕ್ ಒಲ್ಲೆ ಅಂತಾಳ ನೋಡು. ಹ್ಞೂ ಈಗ ಅದ ಹತ್ಬಿಟ್ಟೈತೆ ನೋಡ್ರಿ. ಈಗ ಇಲ್ಲಿದ್ದಾಗ ನಮ್ಮನ್ನ ನೆನೆಸ್ತಾಳ, ಇನ್ನು ಅಲ್ಲಿಗೆ ಬಂದ್ಲಂದ್ರೆ ಇನ್ನ ಆಕಿ ಗಂಡನ ನೆನಪಿಸ್ತಾಳ ನೋಡ್ರಿ. ಇನ್ ದಿನ ನಾ ಮಳೆ ಅಂದ್ರೆ ಅಲ್ಲೇ ಬಂದಿರ ಅಂತ ಹೇಳ್ಬೇಕು. ಇನ್ ಹಂಗ ಆಕೆ ತಗೋರಿ, ಒಂದ್ ಎರಡು ದಿವಸ ಇಲ್ಲಿರ್ತಾನ, ಒಂದ್ ಎರಡು ದಿವಸ ಅಲ್ಲಿರ್ತಾನ ಅಷ್ಟ. ಅದ್ರಾಗ ಬೇರೆ ಈಗ ಭಾವ ಬೇರೆ ಎಲ್ಲೋ ಹೊರಗೆ ಹೋಗ್ಯಾರ್ರಿ. ಅಂದ್ರ ಹೌದು, ನಾನು ಕೇಳ್ಬೇಕಂತ ಮಾಡಿದ್ದೆ ನೋಡಿ, ಎಲ್ಲೋಗ್ಯಾನ ಸೂರಜ? ಇವತ್ತಿನ ದಿವಸ ಎಲ್ಲೂ ಹೊರಗೆ ಹೋಗ್ಬೇಡಪ್ಪ, ಮನ್ಯಾಗಿರು, ಮತ್ತೆ ಬೀಗ್ರದು ಬಂದಿರ್ತಾರ, ಫಂಕ್ಷನ್ ಹಾಲಿಗೂ ಜಲ್ದಿ ಹೋಗ್ಬೇಕು ಅಂತ ಹೇಳಿ. ಲೇಟ್ ಆದಷ್ಟು ನಮ್ಗ ತ್ರಾಸ, ಹಂಗಾಗಿ ಜಲ್ದಿ ಜಲ್ದಿ ಮುಗಿಸಿ ಕರ್ಕೊಂಬಂದ್ಬಿಟ್ರ ಮೊದ್ಲ ಬಸ್ರ ಹೆಣ್ಮಗಳು ಸಂಜೆ ಐದು ಅನ್ನೋಷ್ರೊಳಗೆ ಮನೆ ಕರ್ಕೊಂಬಂದ್ರ ಆತಂತ ನಾ ಪ್ಲಾನ್ ಹಾಕೇನಿ. ಈ ಹುಡುಗ ಎಲ್ಲ ಹೋಗೈತಿ? ಅಮ್ಮ ಅದು ಅಕ್ಕಾಗ ಹೇಳ್ಬೇಡ್ರಿ, ಅಕ್ಕಾಗ ಸರ್ಪ್ರೈಸ್ ಕೊಡ್ಬೇಕಂತಂತ ಹೇಳಿ ಆಕಿಗೆ ಇಷ್ಟ ಆಗಿದ್ದು ಮೊನ್ನೆ ಎಲ್ಲೋ ಹೋದಾಗ ಅದು ಒಂದು ನೆಕ್ಲೆಸ್ ನೋಡಿದ್ಲಂತ, ಆ ನೆಕ್ಲೆಸ್ ಭಾಳ ಇಷ್ಟ ಆಗೈತಿ ಅಂತಂದೇಳಿ ಅನ್ನಕತ್ತಿದ್ಲಂತ. ಅದಕ್ಕೆ ಇವತ್ತ ಭಾವ ಅದನ್ನ ಗಿಫ್ಟ್ ಕೊಡ್ಬೇಕಂತ ಹೇಳಿ ತರಕ್ ಹೋಗ್ಯಾರ. ಆ ಹುಡುಗ ಇವತ್ತು ಹೋಗಿ ತರ್ಬೇಕಂತ ಅನಸ್ತೇನ, ಮುಂಚೆನ ಹೋಗಕ್ಕಾಗಿದ್ದಿಲ್ಲನ, ತಗೊಂಬಂದ್ ಇಟ್ಕೊಳಕ್ ಏನಾಗಿತ್ತು? ಅಮ್ಮ ಅದು ಮೊನ್ನೆನ ಹೇಳ್ಯಾರಂತ ಭಾವಾರ, ನಿನ್ನೆ ಅಂದ್ರ ಕೊಡ್ತೇನಂತ ಅಂದಿದ್ನಂತ ಅವನು, ಅಂದ್ರ ಬಂಗಾರದ ಅಂಗಡಿ ಹೇಳಿ ಬಂದಿದ್ರಂತ ಭಾವಾರ, ಅವರು ಕೊಟ್ಟೆ ಇಲ್ಲ, ಹಂಗಾಗಿ ಇವತ್ತು ಬರ್ರಿ ಇವತ್ತು ಬರ್ತೈತಿ ಅಂತ ಅಂದಿದ್ರಂತ, ಹಂಗಾಗಿ ತರಕ್ ಹೋಗ್ಯಾರ. ಯಾಕೋ ನಿಮ್ ಭಾವಕ್ ಸಿಟ್ಟು ಬಂದಿಲ್ಲ? ಏನಾರ ಹೇಳಿದ ದಿವಸನ ಕೆಲಸ ಆಗಿಲ್ಲ ಅಂತ ಅಂದ್ರ ಭಾರಿ ಸಿಟ್ಟ ಬಂದ್ಬಿಡ್ತೈತೆ ಅವನಿಗ. ಇದು ಹೆಂಡತಿ ವಿಷಯ ಅಲ್ರಿ ಅಮ್ಮ, ಅದ್ರ ಸಲುವಾಗಿ ಇದ್ರ ಕಾಂಪ್ರಮೈಸ್ ಮಾಡ್ಕೊಂಡಾರ. ಹಾ ಇದ್ರು ಇರ್ಬೋದು ಬಿಡು, ಅಂತೂ ಇಂತೂ ನಮ್ಮ ಮಧು ನನ್ನ ಮಗನ ಬಾಳ ಬದಲಾಯಿಸ್ಬಿಟ್ಲು. ಆದ್ರೂ ನಿಮ್ ಮಕ್ಳ ಬಾರಿ ಬಂಗಾರದಂತ ತೋರ್ಬಿಡ್ರಿ. ಇನ್ನ ಭವ್ಯಾಗ ಎಲ್ಲಾರ ಹುಡ್ಕಾಕತ್ತಿರ್ನ? ಭವ್ಯಾಗ್ರಿ ನಮ್ಮ ಮನೆಯವ್ರ ತಮ್ಮನ್ ಮಗಗ ಕೊಟ್ಟು ಮದ್ವೆ ಮಾಡೋಣ ಅಂತ ಅನ್ನಕತ್ತಾರ, ಏನ ನೋಡ್ಬೇಕ್ರಿ. ಈಗ ಕಾಲೇಜಿಗೆ ಬೇರೆ ಟೀಚರ್ ಆಗಿ ಹೋಗಾಳಲ್ರಿ. ಹ್ಞೂ ರೀ, ಟೀಚರ್ ಆಗಿ ಹೋಗಾಳ. ಏನೋ ಒಂದು ಚಲೋ ಐತಿ, ಏನಿಲ್ಲ ತ್ರಾಸಿಲ್ಲ. ಬೆಳಗ್ಗೆ ಜಲ್ದಿ ಹೋಗಾಳ, ಒಂದ್ ಎಂಟು ಗಂಟೆ ಮನಿ ಬಿಡ್ತಾಳ, ಮತ್ ಸಂಜೆ ಆರಂದ್ರ ಮನ್ಯಾಗ ಇರ್ತಾಳ ನೋಡ್ರಿ, ಏನ್ ಟೆನ್ಷನ್ ಇಲ್ಲ ಕಿಂದ. ಹೌದ್ ಬಿಡ್ರಿ, ಮತ್ತ ಮಕ್ಳ ಜೀವನ ಚಲೋ ಐತಂದ್ರ ಅದನ್ನ ನೋಡಿನಲ್ರಿ ಅಪ್ಪ ಒಂದ್ರಿ ಹೊಟ್ಟಿ ತುಂಬೋದು. ಹ್ಞೂನ್ರಿಪ್ಪ, ಒಟ್ಟಾಕಿಂದ ಒಂದ್ ಮದ್ವೆ ಆದ್ರೆ ನಾವು ನಿರಾಳಾಗ್ತೇವಿ. ಒಟ್ಟು ನಮ್ಮನ್ನೆಲ್ಲಾರನು ಕಳ್ಸಕ ನಿಂತ್ಬಿಟ್ಟಿರ್ ನೋಡಿ ನೀವು. ಅಯ್ಯೋ, ಬೆಳೆದ ಹೆಣ್ಮಕ್ಳನ್ನ ಎಷ್ಟೋ ಅಂತ ಮನ್ಯಾಗ ಇಟ್ಕೊಳ್ಳೋದು ಹೇಳುವ, ಅದು ಹೆಂಗಂದ್ರ ಸೆರಗ್ನಾಗ ಬಿಸಿ ಕೆಂಡ ಇಟ್ಕೊಂಡಂಗ ನೋಡು. ಈಗ ಯಾಕ ಎಷ್ಟೊತ್ತು ಮಾಡ್ತಾಳ ಅಕ್ಕ? ಹಾ ಬಂದೆ ರಮ್ಯಾ. ಈ ಹುಡುಗಿ ಇನ್ನೂ ಅಳಕತ್ತೈತೇನ? ಏ ಅದು ಜಲ್ದಿ ಬಾವಾ. ಹಾ ಬಂದೆ ಅಮ್ಮ. ರಮ್ಯಾ ಬಾ, ರೆಡಿ ಮಾಡುವ, ನೀನು ತಯಾರಾಗಿ ಬಾರವಾ. ಹಾ ನಾನು ಹೊರಗಿರ್ತೇನಂತ. ಬೀಗ್ರ ಏನಾರ ಕೆಲಸ ಐತೇನ್ರಿ? ಏನು ಇಲ್ಲ ನೋಡ್ರಿ, ಎಲ್ಲ ಅರೇಂಜ್ಮೆಂಟ್ ನಮ್ಮ ಸೂರಜ ಯಾರ್ಯಾಗ ಹೇಳಿ ಮಾಡ್ಸಾನ. ನಮ್ಗಷ್ಟ ಒಂದಿಷ್ಟು ಉಡಿ ಗಿಡಿ ತೆಗೆದಿಡವು ಅವೇನದಾವ ಅಷ್ಟೇ ಕೆಲಸದವ. ಇವ್ರು ಇಬ್ರು ತಯಾರಾಗಿ ಬರ್ಲಿ ತಗೋರಿ, ನಾವು ಅಲ್ಲೇನೈತಿದ್ರೆ ನೋಡ್ಕೊಂತೇವಂತ ಕೆಲಸ. ರಮ್ಯಾ ಜಲ್ದಿ ತಯಾರು ಮಾಡಿ ಕರ್ಕೊಂಬರ್ವಾ, ನೀನು ತಯಾರಾಗಿ ಬಂದ್ಬಿಡು, ಸೀದಾ ಛತ್ರಕ್ಕೆ ಹೋಗ್ಬಿಡೋಣ ಅಂತ. ಸರಿ ರೀ ಅಮ್ಮ. ನೋಡು ಸೂರಜ್ ಎಲ್ಲ ಫೋನ್ ಮಾಡು. ಅಮ್ಮ ನೋಡ್ರಿ ಈಗ ಎಲ್ಲ ಹೋಗ್ಬಿಟ್ಟಾರ, ನಂಗೆ ಹೇಳೇ ಇಲ್ಲ. ಇಲ್ಲವ ನಾನು ಕೇಳ್ದೆ ರಮ್ಯಾಗ, ಏನೋ ಅರ್ಜೆಂಟ್ ಕೆಲಸ ಐತೆ ಅಂತ ಹೇಳಿ ಹೋಗ್ಯಾನ ತಗೋ, ಹಂಗೇನಾರ ಹೊತ್ತಾತಂತಂದ್ರೆ ಫೋನ್ ಮಾಡಿ ಜಲ್ದಿ ಬಾ ಅಂತ ಹೇಳಿದ್ರತ್ತೇನವ, ನೀ ಜಲ್ದಿ ರೆಡಿ ಆಗಿ ಬಾರವಾ. ಅಕ್ಕ ಭಾವ ಅಲ್ಲೇ ಸೀದಾ ಛತ್ರಕ್ಕೆ ಬರ್ತಾರಂತ ತಗೋ, ನೀ ತಲೆ ಕೆಡಿಸ್ಕೋಬೇಡ, ನಾ ಹೋಗಿರ್ತೇವ, ನೀವು ಬರ್ರಿ. ಹಾ ನಡೀರಿ ಬಿಗ್ರ, ದೊಡ್ಡ ದೊಡ್ಡ ಏನಾರ ಐತೆ ಎಲ್ಲ ಹೊಂದಾಣಿಕೆ ಮಾಡ್ಕೊಳ್ಳೋಣಂತ, ಮತ್ತೆ ಅಲ್ಲೇನು ಬಿಟ್ಟು ಹೋಗ್ಬಾರ್ದಲ್ರಿ. ಅದಕ್ಕೆ ನೀವು ಯಾಕೆ ಭಾಳ ಹೊತ್ತು ಮಾಡ್ಬಿಟ್ರಿ ನೋಡ್ರಿ, ಮುಂಜಾನೆ ಜಲ್ದಿ ಬಂದಿದ್ರ ಮತ್ತೆ ಎಲ್ಲ ಪೂಜಾ ಅದು ನೋಡ್ತಿದ್ರಿ, ನಿಮ್ಗ ಗೊತ್ತೈತಲ್ರಿ ಎಲ್ಲ ಮುಗಿಸಿ ಮಾಡಿ ಬರೋ ತನಕ ಇಷ್ಟೊತ್ತಾತ್ ನೋಡ್ರಿ. ನಿಮ್ ಭವ್ಯನಾರ ಜಲ್ದಿ ಕಳಿಸ್ಬೇಕು ಬೇಡ, ಆ ಹುಡುಗಿನೂ ನೋಡ್ರಿ. ಆಕಿಗ ಅಂದೆ ಕಾಲೇಜ್ನಾಗ ಏನೋ ಇವತ್ತ ಕೆಲಸ ಐತಂತ್ರಿ, ಒಂದ್ ಸ್ವಲ್ಪ ಹೋಗಿ ಮುಗಿಸ್ಕೊಂಡ ಬರ್ತೇನೆ ಅಂತ ಹೇಳಿ ಅಂದಾಳ. ಮತ್ತೆ ಅವ್ರ ಗೆಳತಿ ಮನೆಗೆ ಹೋಗಿ ಅವ್ರ ಗೆಳತಿನೂ ಕರ್ಕೊಂಡ್ ಬರ್ತಾಳಂತ. ಅದೊಂದು ಹುಡುಗಿ ಐತ್ರಿ, ಅದ್ರ ಹೆಸರು ಏನೋ ಅನ್ನಕತ್ತಿದ್ಲರಿಪ್ಪ. ಹಾ ಸೌಮ್ಯ, ಸೌಮ್ಯ ಅಂತ್ರಿ. ಆ ಹುಡುಗಿ ಭಾಳ ಹಚ್ಕೊಂಡೈತಿ, ನಮ್ಮ ಮನೆಗೆ ಅದು ಬಂದು ಹೋಗಿ ಮಾಡ್ತೈತಿ, ನೋಡಾಕು ಚಂದೈತಿ. ಓ ಹೌದೇನ್ರಿ, ಆಯ್ತು ಬರ್ರಿ ಹಂಗಾರ ಹೋಗೋಣ ಬರ್ರಿ. ನೋಡ್ತೇನೆ ನಾನು ಇವತ್ತು ಹುಡುಗಿ ಹೆಂಗೈತೆ ಅಂತ ಹೇಳಿ. ಹುಡುಗರ ಆಗಿದ್ರ ಪಾಪ ನಮ್ಮ ಭವ್ಯಾಗ ಮಾಡಕ್ ಬರ್ತೈತಿ ಮದ್ವಿನ. ಎಲ್ಲೇರಿ ನಮ್ಮ ಮನೆಯವ್ರ ಅದಾರಲ್ರಿ, ಈಗ ಅವ್ರ ತಂಗಿ ಮಗಗ ಮದ್ವಿ ಮಾಡಿದ್ರ ಸೈ ಅಂತ ಕುಂತಾರ. ಮತ್ತೆ ಇನ್ನ ನೋಡೋದು ಆಕಿಂದು ಇನ್ನು ಮದ್ವಿ ಫಿಕ್ಸ್ ಆದ್ರೂ ಆತ. ಅಮ್ಮ ಅರ್ಜೆಂಟ್ ಅದು ಮಾಡಬೇಡ್ರಿ. ಇಲ್ಲಿಲ್ವಾ ಮದ್ವೆ ಈಗ ಸದ್ಯಕ್ಕೆ ಅರ್ಜೆಂಟ್ ಮಾಡಂಗಿಲ್ಲ. ಇನ್ನ ಈಕಿನೂ ಡೆಲಿವರಿಗೆ ಬರ್ತಾಳ, ಮತ್ ನಿಂದು ಮನೆ ಮನೆ ಮದ್ವೆ ಮುಗ್ಸೈತಿ. ಈಗ ಸದ್ಯಕ್ಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ ಇನ್ನೊಂದ್ ಎರಡು ವರ್ಷ. ಬರ್ರಿ ಬಿಗ್ರ, ಬರ್ರಿ ಬರ್ರಿ, ಅಲ್ಲೇನೇನ್ ಮಾಡ್ಬೇಕು ನೋಡೋಣ ಬರ್ರಿ. ಅಕ್ಕ ಬಾ. ಎಲ್ಲ ಸಯ್ಯವ, ನಿನ್ನ ಮಕ್ಕಳ ನಗುನೇ ಇಲ್ಲಲ್ಲ ಮಧು. ಅಮ್ಮ ಅದು ಇವ್ರು ಯಾಕೋ ಇನ್ನೂ ಬಂದೇ ಇಲ್ಲ, ಎಷ್ಟೊತ್ತಾತ. ಅಕ್ಕ ನೀ ಏನು ಚಿಂತೆ ಮಾಡಬೇಡ, ನಾನು ಹೋಗಿ ಸುರೇಶಿಗೆ ಹೇಳ್ತೀನಿ, ಫೋನ್ ಮಾಡಿ ಸ್ವಲ್ಪ ಜಲ್ದಿ ಬರಕ್ಕೆ ಹೇಳ್ತೇನೆ. ಹ್ಞೂ ಸರಿ, ತಲೆ ಕೆಡಿಸ್ಕೋಬೇಡವ, ಜಲ್ದಿ ಬರ್ತಾನ. ಅದು ಟ್ರಾಫಿಕ್ನಾಗ ಸಿಕ್ಕಾಕೊಂಡಿರ್ಬೇಕು, ಅದಕ್ಕೆ ಹೊತ್ತಾಗಿರ್ಬೇಕು, ತಲೆ ಕೆಡಿಸ್ಕೋಬೇಡ. ಅರಿ
ಏನು ರಮ್ಯಾ?
ಅದು ಸ್ವಲ್ಪ ಭಾವಾಗ ಫೋನ್ ಮಾಡ್ಬೇಕಿತ್ತಲ್ಲ.
ಯಾಕೆ ಅಣ್ಣ ಇನ್ನೂ ಬಂದಿಲ್ಲ?
ಇಲ್ಲ ರೀ, ಅವರು ಅದ ಗಿಫ್ಟ್ ತರಕ್ಕೆ ಹೋಗ್ತೇನೆ ಅಂತ ಹೇಳಿ ಅಂದವ್ರು ಇನ್ನೂ ಬಂದೇ ಇಲ್ಲ. ಅವನು ನಿನ್ನ ಕೊಡ್ಬೇಕಿತ್ತವ ಗೋಲ್ಡು, ಇನ್ನೂ ಕೊಟ್ಟೇ ಇಲ್ಲ. ಇವತ್ತು ಕಲೆಕ್ಟ್ ಮಾಡ್ಕೊಂಬರ್ತೇನೆ ಅಂತಂದು ಹೇಳಿ ಹೋಗ್ಯಾರ, ಇನ್ನೂ ಬಂದಿಲ್ಲ.
ಅಯ್ಯೋ, ನನಗರ ಹೇಳ್ಬೇಕ ಬೇಡ ರಮ್ಯಾ, ನಾನು ಹೋಗಿ ಕಲೆಕ್ಟ್ ಮಾಡ್ಕೊಂಡ್ ಬರ್ತಿದ್ದೆ. ಅಣ್ಣನ ಯಾಕೆ ಕಳ್ಸಿದ್ದೀನಿ ನೀನು?
ನಾನು ಅಂದೆ, ಆದ್ರ ಭಾವನ ಅಕ್ಕನ ಸಲುವಾಗಿ ಸರ್ಪ್ರೈಸ್ ಗಿಫ್ಟ್ ಕೊಡ್ಬೇಕಂತಂದು ಹೇಳಿ ನಾನು ತೊಗೊಂಬರ್ತೀನಿ ಅಂತೇಳಿ ಹೋದ್ರು. ಎಷ್ಟು ಹೇಳಿದ್ರು ಕೇಳಿಲ್ಲ. ಅರ್ಧ ತಾಸು ಬರ್ತೀನಿ ಅಂತೇಳಿ ಹೋಗಿ ಈಗ ಒಂದೊಂದೂವರೆ ತಾಸು ಆತೇನ್ರಿಪ್ಪ.
ಹೌದಾ, ನಾವು ವಿಚಾರಿಸ್ತೇನೆ ತಗೋ. ನಿಲ್ ವೈನಿ ಕಡೆ ಇರು, ತಲೆ ಕೆಡ್ಸ್ಕೊಬೇಡ. ಅವ್ರಿಗೆ ಸ್ವಲ್ಪ ಧೈರ್ಯ ಹೇಳಿ ಬಂದೆ.
ಹ್ಞೂ ಸರಿ. ರಮ್ಯಾ, ನಿಮ್ಮ ಭಾವ? ಅಕ್ಕ ಇವರು ಫೋನ್ ಮಾಡಾತಾರ. ಏನಿಲ್ಲ ಬರ್ತಾರ ಈಗ, ಜನ ಎಲ್ಲ ಬರೋ ಹೊತ್ತಾಗೈತ್ವಾ, ಸ್ವಲ್ಪ ಹಂಗ ಜಲ್ದಿ ಬಾ ಅಂತ ಹೇಳ. ಸರಿ ಅಮ್ಮ, ನಾನು ಇವ್ರಿಗೆ ಹೇಳೇನಿ, ಇವ್ರು ಫೋನ್ ಮಾಡ್ತಾರ. ಸರಿ ತಗೋ, ಅವಂಗೂ ಇಲ್ಲಿ ಬಾ ಅಂತ ಹೇಳಿ ಎಲ್ಲಾರ್ಗೂ ಇಲ್ಲಿ ಕರಿ, ಉಡಿ ತುಂಬ ಶಾಸ್ತ್ರ ಮುಗಿಸ್ಬಿಡೋಣಂತ. ಅವ ಬಂದ ಅಂದ್ರೆ ಮುಂದಿನ ಮಾಡಕ್ ಬರ್ತೈತಿ. ಸರಿ ಅಮ್ಮ.
ರಮ್ಯಾ.
ರೀ ಭಾವಕ್ಕೆ ಫೋನ್ ಹಚ್ಚಿದ್ರಿ?
ಶ್, ಜೋರು ಮಾತಾಡ್ಬೇಡ, ಸುಮ್ಮನಿರು.
ಯಾಕ್ರಿ ಏನಾತ?
ಏನಿಲ್ಲ, ಅದು ಫೋನ್ ಮಾಡಿದೆ, ಹಂಗ ಫೋನ್ ಹತ್ತಾತಿಲ್ಲ ನನಗೆ ಸ್ವಲ್ಪ. ಈಗ ಬಂದಿದ್ದು ನ್ಯೂಸ್ ಪ್ರಕಾರ.
ಯಾಕ್ರಿ ಏನಾತ ಇಷ್ಟ ಆಗ್ತಾರೆ ಬರ್ಸಾತಿರಿ?
ಇಲ್ಲ, ಅಣ್ಣ ಹೋಗಿದ್ದು ಜಾಗದಾಗ ಸಡನ್ನಾಗಿ ಗಲಾಟೆ ಎದ್ಬಿಟ್ಟೈತಂತ. ಅವ ಎಲ್ಲ ತನ ಅನ್ನೋದು ಗೊತ್ತಾಗಕತ್ತಿಲ್ಲ. ನನಗೂ ಯಾಕೋ ಭಾಳ ಟೆನ್ಷನ್ ಆಗಕತ್ತೈತಿ.
ಏನು ಭಾವ ಹೋಗಿದ್ದ ಜಾಗದಾಗ ಗಲಾಟಿ?
ಸುಮ್ಮನಿರು, ಮುಖದ ಎಕ್ಸ್ಪ್ರೆಷನ್ನು ಚೇಂಜ್ ಮಾಡಬೇಡ, ಮತ್ತೆ ಮನ್ಯಾಗ ಎಲ್ಲರಿಗೂ ಡೌಟ್ ಬರ್ತೈತಿ.
ಅಯ್ಯೋ ಏನ್ರಿ ಇದು?
ಇಲ್ಲ, ನೀ ಏನು ತಲೆ ಕೆಡ್ಸ್ಕೊಬೇಡ. ನಾನು ಹೆಂಗಾರ ಮಾಡಿ ಕರ್ಕೊಂಬರ್ತೇನೆ ಅಣ್ಣನ. ನಾನು ನಾನು ಹೋಗಿ ನೋಡ್ಕೊಂಬರ್ತೇನೆ.
ಹ್ಞೂ ಸರಿ, ಆದ್ರೆ ಹುಷಾರು.
ಹಾಂ, ನೀ ಏನು ಟೆನ್ಷನ್ ತೊಗೋಬೇಡ, ನಾ ಬರೋ ತನಕ ಎಲ್ಲರನ್ನೂ ನಿಭಾಯಿಸ್ತೀರ.
ಸರಿ.
ಮುಖದ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ಕೋ.
ಅಲ್ಲ ರೀ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನನಗೆ ಯಾಕೋ ಟೆನ್ಷನ್ ಆಗಕತ್ತೈತಿ. ಅದ ಅಂತೀನಿ ಭಾವ ಹೇಳಿ ಟೈಮಿಗೆ ಯಾವಾಗಲೂ ಸರಿಯಾಗಿ ಬರೋರು, ಇವತ್ತು ಇಷ್ಟೊತ್ತಾತು ಇನ್ನೂ ಬಂದಿಲ್ಲ.
ನಾನು ನೋಡ್ಕೊಂಬರ್ತೀನಿ. ನಿನ್ನ ಮುಖದ ಎಕ್ಸ್ಪ್ರೆಷನ್ ಮೇಲೆ ಇವತ್ತಿನ ಫಂಕ್ಷನ್ ನಿಂತೈತಿ. ಹೆಂಗಾರ ಮಾಡಿ ಮ್ಯಾನೇಜ್ ಮಾಡ್ಬಿಡು. ನಾನು ಆದಷ್ಟು ಜಲ್ದಿ ಅಣ್ಣನ ಹುಡುಕಿ ಕರ್ಕೊಂಬರ್ತೇನೆ.
ಹ್ಞೂ ಸರಿ. ರಮ್ಯಾ ಗೊತ್ತಾತಾ? ಅಕ್ಕ ಅದು ಭಾವ ಬರ್ತಾರಂತ ಇನ್ನೊಂದ್ ಸ್ವಲ್ಪ ಹೊತ್ತು, ಇನ್ನೊಂದು ಅರ್ಧ ತಾಸು ಅಂತ ಅಂದ್ರು. ಏನೋ ಇನ್ನೊಂದ್ ಅರ್ಧ ತಾಸಂತ? ಯವ್ವಾ, ಅಲ್ಲ ಆ ಹುಡುಗ ಹೋಗಂತ ಹೇಳಿದವರ ಯಾರೀಗ? ಅಲ್ಲ ರಮ್ಯಾ, ಅವ್ರು ಹೋಗಬೇಕಾದ್ರೆ ನಿಂಗೆ ತಡ್ಯಾಕರ ಬರ್ತೈತಿಲ್ಲ, ಯಾರು ಬೇರೆದವ್ರು ಹೋಗಿದ್ರು ಆಗ್ತಿತ್ತು. ಅಮ್ಮ ಅದು ಅವ್ರು ಜಲ್ದಿ ಬರ್ತಾನಂತ ಹೇಳಿ ಅಂದ್ರ ಅಂದ್ರ ಈಗ ಅಕ್ಕಗೇನು ಗೊತ್ತಿಲ್ಲ, ಸುಮ್ಮನಿರ. ಅದು ಒಬ್ರದ್ದು ಅರ್ಜೆಂಟ್ ಫೋನ್ ಬಂತಲ್ಲ, ಸಾಯಂಕಾಲ ಬರ್ತೇನಂದ್ರ ಅವರು ಬ್ಯಾಡ್ರಿ ಈಗ ಬರ್ರಿ ಅಂತ ಅಂದ್ರ, ಹಂಗಾಗಿ ಅರ್ಧ ತಾಸ್ನಾಗ ಬಂದ್ಬಿಡ್ತೇನೆ ಅಂತಂದೇಳಿ ಹೋದವರು. ಏನೇನ ನೋಡುವ, ಈಗ ಇಷ್ಟೊತ್ತಾಗ ಕುಂತೈತಿ, ಜನ ಬೇರೆ ಬರಾಕತ್ತಾರಲ್ಲೇ. ಈಕಿನ ಮುಖದಾಗ ನೋಡಿದ್ರ ಚುಟಿದ್ರ ರಗತಿಲ್ಲ, ಹಂಗಾಗ್ಯಾಳ. ಏನೇನವ ಅಮ್ಮ, ನೀ ಸ್ವಲ್ಪ ಸಮಾಧಾನ ಮಾಡು, ಭಾವ ಬರ್ತಾರ, ಇವ್ರು ನೋಡ್ಕೊಂಬರಕ್ ಹೋಗ್ಯಾರ. ಸರಿ ತಗೋ. ರಮ್ಯಾ, ಸ್ವಲ್ಪ ಮುಖದಾಗ ನಗು ಇರ್ಲವ, ಬರ್ತಾನ, ನೀನ್ ಸಪ್ಪಿ ಮುಖ ಮಾಡ್ಕೋಬೇಡ. ಸರಿ ಅಮ್ಮ.
ಹಬ್ಬ ಅಣ್ಣ ಬಂದೆ ಬಾ, ಅಲ್ಲೇ ಎಲ್ಲಾರು ಎಷ್ಟು ಕಾಯಕತ್ತಿದ್ವಿ ಬಾ. ಸರಿ, ನಾನಾರು ಏನ್ ಮಾಡ್ಲಪ್ಪ, ಅಲ್ಲಿ ಹಂಗ ಆಗ್ತದಂತಂದ್ರೆ ನನಗಾರ ಏನ್ ಗೊತ್ತಿತ್ತು? ನನಗೆ ಮತ್ತೆ ಹೆದರಿಕೆ ಆಕತ್ತು, ಮೊಬೈಲ್ ಬೇರೆ ಸ್ವಿಚ್ ಆಫ್ ಬರಾತೈತಿ, ಎಲ್ಲಿ ಸಿಕ್ಕೊಂಡಿವಿ ಅಂತ ಹೇಳಿ ಹೆದರಿಕೆ ಆಕತ್ತಿತ್ತು. ಈಗ ನೀನು ಕರ್ಕೊಂಡು ಹೋಗಾಕ ಅಂತ ನಾ ಬಂದಿದ್ದೆ ನೋಡು. ಹೌದಾ, ಅದು ನನ್ನ ಫ್ರೆಂಡ್ ಒಬ್ಬನ್ ಸಿಕ್ನಪ್ಪ, ಅವ್ನು ಸಿಕ್ಕಿದ್ದಕ್ಕೆಲ್ಲ ಚಲೋ ಆತು, ಇಲ್ಲ ಅಂದಿದ್ರೆ ಇನ್ನೂ ಎಷ್ಟೊತ್ತಾಗ್ತಿತ್ತೇನಪ್ಪ. ಸರಿ ತಗೋಣ ಬಾ. ಆದ್ರ ಅದು ಗಿಫ್ಟ್ ಕಲೆಕ್ಟ್ ಮಾಡ್ಕೊಳಕ್ ಆಗ್ಲಿಲ್ಲ, ಸಾಯಂಕಾಲ ಕೊಡ್ತೀನಿ. ಏನ್ ಮಾಡ್ಲಿ, ಹೋದ್ ಕೂಡ್ಲಿನ ಗಲಾಟೆ ಎದ್ದು ಬಿಡ್ತು, ಅಲ್ಲೇ ಸಿಕ್ಕೊಂಡೆ ಬಿಡಿ, ಮುಗೀತ್ ನನ್ನ ಕತಿ ಅಂತ ಅನ್ಕೊಂಡೆ. ಮತ್ತೆ ನನ್ನ ಫ್ರೆಂಡ್ ಒಬ್ಬ ನನ್ಗ ಸಿಕ್ಕ, ಅವಂದು ಕಷ್ಟದ ಕಾಲದಾಗ ನಾನು ನೆರವಾಗಿದ್ನಲ್ಲ, ಇವತ್ತು ಅವ ನನಗೆ ದೇವ್ರಾಗ ಬಂದಂಗೆ ಬಂದ್ಬಿಟ್ಟ ನೋಡು. ಅದು ಒಂದ್ ರೀತಿಯಿಂದ ಚಲೋ ಆತು, ನನ್ನ ಫ್ರೆಂಡ್ ನನಗೆ ಸಿಕ್ಕ, ಇನ್ನು ಮುಂದೆ ಹೋದ್ರ ಭಾಳ ಪಜಿತಿ ಇನ್ನ ಅಂತಂದೇಳಿ ಹಂಗ ಬಂದೇನಿ. ಅವನ್ಗ ಹೇಳೇನಿ, ಅವನ ಸಾಯಂಕಾಲ ಅನ್ನಷ್ಟೊಳಗೆ ಕಲೆಕ್ಟ್ ಮಾಡ್ಕೊಂಬಂದು ಕೊಡ್ತೇನೆ ಅಂತ ಹೇಳಾನ. ಸರಿ ಸರಿ ಅಣ್ಣ, ವೈನಿಗ ನಿನ್ಕಿಂತ ದೊಡ್ಡ ಗಿಫ್ಟ್ ಏನೂ ಇಲ್ಲ, ನಿನ್ ಸಲಗಿನ ಕಾಯ್ಕೊಂಡು ಕುಂತಾರ ನಡಿ. ಸರಿ ತಗೋ, ಒಂದ್ ವೇಳೆ ಅವ್ರೇನಾರ ಬಂದ್ರ ಫೋನ್ ಮಾಡ್ತಾರ ಅವ್ರು, ನಿನ್ ನಂಬರು ಕೊಟ್ಟೇನಿ, ನೀನ ಕಲೆಕ್ಟ್ ಮಾಡ್ಕೊ, ಫಂಕ್ಷನಿಗೆ ಬರಾಕ್ ಹೇಳೇನಿ, ಸ್ವಲ್ಪ ಅರ್ಜೆಂಟ್ ಮೀಟಿಂಗ್ ಐತೆ ಅಂತಂದೇಳಿ ಹೋಗ್ಯಾರ. ಒಂದ್ ವೇಳೆ ಜಲ್ದಿ ಬಂದ್ರು ಅಂತ ಅಂದ್ರ ಇಲ್ಲಿಗೆ ಬರ್ತೇನೆ ಅಂತ ಹೇಳ್ಯಾರ. ಸರಿ ತಗೋಣ, ನಾನು ಅವ್ರು ಬಂದ್ರ ಕರ್ಕೊಂಡ್ ಬರ್ತೇನಂತ ನಡಿ, ನೀನು ವೈನಿ ಬೇಜಾರ್ ಮಾಡ್ಕೊಂಡ್ ಕುಂತಾರ, ಮತ್ತೆ ಮುಂದಿನ ಪ್ರೋಗ್ರಾಮ್ಸ್ ಎಲ್ಲ ಲೇಟ್ ಆಗ್ತಾವ. ಸರಿ ಸರಿ ಬಾ.
ಸೂರಜ ಬಂದೆನ್ಪ? ರೀ ಎಲ್ಲಿ ಹೋಗಿದ್ರಿ ಇಷ್ಟೊತ್ತನ?
ಸಾರಿ ಸಾರಿ ಮಧು, ಅದು ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಹೊರಗೆ ಹೋಗಿದ್ದೆ, ಮತ್ತೆ ಬರೋದು ಲೇಟ್ ಆಯ್ತು.
ಇನ್ನೂ ತಯಾರಾಗೇ ಇಲ್ಲಲ್ಲೋ?
ಹಾ, ಒಂದೆರಡು ನಿಮಿಷ ಬಂದೆ.
ಈಗ ಸಮಾಧಾನ ಆತಾ? ಹ್ಞೂ ಅಮ್ಮ. ನೋಡ್ರಿ, ಹೆಣ್ಮಕ್ಳಿಗ ಹೆಂಗಿದ್ರು ಸಮಾಧಾನ ಇರಲ್ಲ, ಗಂಡ ಬಂದ್ ಕೂಡ್ಲೆ ಅದ್ರ ಮಕದಾಗ ಕಳನ ನೋಡ್ರಿ. ಹೌದಲ್ರಿ ಬೀಗ್ರ, ಅವ್ನ ಸಲುವಾಗಿ ಇಷ್ಟು ತನ ಎಷ್ಟು ಕಾಕೊಂಡ್ ಕುಂತಿದ್ಲು, ಮುಖದ ಮೇಲೆ ಕಳನ ಇರ್ಲಿಲ್ಲ. ಈಗ ಗಂಡ ಬಂದ ಅಂತ ಕೂಡ್ಲೆ ನೋಡ್ರಿ ಹೆಂಗಾಗ್ಯಾಳ. ಇನ್ನರ ಚಂದಾಗ ನಗವ.
ಸಾರಿ ಮಧು,
ರೀ ಎಷ್ಟೊತ್ತು ಹೋಗ್ಬಿಟ್ರಿ, ಎಷ್ಟು ಟೆನ್ಷನ್ ಆಗೈತೆ ಗೊತ್ತೇನ್ ನನಗೆ.
ನೀನು ಟೆನ್ಷನ್ ಮಾಡ್ಕೋಬೇಡ ಆಯ್ತಾ?
ಸರಿ ಸರಿ, ನೀವಿಬ್ರು ಆಮೇಲೆ ಮಾತಾಡ್ಕೊಂತ್ರಿ. ಈಗ ಈ ಕಡೆ ನೋಡ್ರಿ, ಜನ ಬರೋ ಹೊತ್ತಾಗೈತಿ, ಆರತಿ ಮಾಡ್ತಾರ. ರಮ್ಯಾ ಹೋಗುವ, ಉಡಿ ತುಂಬ. ಬೀಗ್ರ ಉಡಿ ತುಂಬ್ರಿ.
ಅಣ್ಣ, ನೀನು ಹೇಳಿದ್ದೆಲ್ಲ ಆರ್ಡರ್ ಮಾಡಿದ ಗಿಫ್ಟ್ ಬಂದೆ ತಗೋ. ಹೌದಾ, ಕೊಡಿಲೆ, ಅದ್ರ ಸಲುವಾಗಿನ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ಅದ ಸಿಕ್ಕಿದ್ದಿಲ್ಲ ಅಂತ ಹೇಳಿ ಭಾಳ ಬೇಜಾರಾಗಿತ್ತು. ತಗೋಣ ಮಧು, ತಗೋ, ಇದು ನಿನ್ ಸಲುವಾಗಿ ಗಿಫ್ಟ್.
ಈ ಗಿಫ್ಟ್ ತರಕ್ ಹೋಗಿದ್ರಾ?
ಹಾ, ಇದು ನಿನಗೆ ಸರ್ಪ್ರೈಸ್ ಗಿಫ್ಟ್. ಅವತ್ತು ನೆಕ್ಲೆಸ್ ನೋಡಿದ್ದಲ್ಲ, ಅದ ನೆಕ್ಲೆಸ್ ಇದು.
ರೀ ಇದನ್ನ ತರಾಕ್ ಇಷ್ಟೊತ್ತು ಮಾಡ್ಬೇಕಾತ?
ನಿನ್ ಖುಷಿನ ನನ್ನ ಖುಷಿ ಮಧು, ನೀ ಏನು ತೋರಿಸ್ತಿ ಅದನ್ನೆಲ್ಲ ನಾ ಕೊಡಿಸ್ಬೇಕು ನಿನಗೆ.
ಅಯ್ಯೋ, ನೀವು ಹಿಂಗಂತ ಅಂದ್ ಗೊತ್ತಿದ್ದಿದ್ರೆ ನಾನು ನಿಜವಾಗ್ಲೂ ಅವತ್ತು ಕೇಳ್ತಾನೆ ಇರಲಿಲ್ಲ. ಹಂಗ ಸುಮ್ಮನೆ ಇಷ್ಟ ಆತಂತ ಹೇಳ್ದೆ, ಆದ್ರೆ ನೀವು ಈ ಲೆವೆಲಿಗೆ ಸೀರಿಯಸ್ ತಗೊಂತೀರಂತ ಗೊತ್ತಿರಲಿಲ್ಲ.
ಈ ಸೂರಜ್ ಅಂದ್ರೆ ಹಂಗ, ನನ್ನ ಹೆಂಡತಿ ಏನು ತೋರಿಸ್ತಾಳ ಅದನ್ನ ತಂದು ಕೊಟ್ಬಿಡ್ಬೇಕು.
ಅಯ್ಯೋ, ಇನ್ಮೇಲಿಂದ ನಾನು ಹುಷಾರಿಂದ ಇರ್ಬೇಕು. ಆದ್ರೂ ಒಳ್ಳೆ ಗಂಡ ಹೆಂಡತಿ ನೋಡಪ್ಪ. ಹಾ ಸುರಜ, ಆಕಿನ ಕರ್ಕೊಂಡೋಗಿ ಕೊಡ್ಸ್ಕೊಂಬಂದಿದ್ರೆ ಇನ್ನೂ ಖುಷಿ ಆಗದಲ್ಲೇನಪ್ಪ.
ಅಯ್ಯೋ ಅಮ್ಮ, ನಾನೇನು ಮಾಡಲಿ, ಹಿಂಗಾಗ್ತದಂತ ನನಗೇನು ಗೊತ್ತಿತ್ತು. ಆದರೂ ಇದ್ರಾಗ ಒಂಥರ ಖುಷಿ ಐತಿ, ಕೊನೆಗೂ ಇಷ್ಟು ಕಷ್ಟಪಟ್ಟಿದ್ದಕ್ಕೂ ನನಗೆ ನನ್ನ ಹೆಂಡತಿ ಏನು ಬಯಸಿದ್ಲು ಅದು ಸಿಕ್ತಲ್ಲ, ಅದು ಈಗ ಕೊಡ್ಬೇಕಂತ ಆಸೆ ಇತ್ತು, ಕೊಟ್ಟೆ.
ಆಯ್ತಾಯ್ತು ತೋರಿ, ಬರವ ಈಗ ಒಬ್ಬೊಬ್ರು ಬಂದ ಉಡಿ ತುಂಬ್ರಿ.
ಹಾ, ಉಡಿ ಯಾರು ತುಂಬ್ತೀರಿ ನೋಡ್ರಿ, ಬಡ ಬಡ ಬರ್ರಿ, ಅಡುಗೆ ಎಲ್ಲ ರೆಡಿ ಐತಿ, ಊಟ ಮಾಡಂತ್ರಿ. ರಮ್ಯಾ, ನಾನು ಊಟದ ಕಡೆ ನೋಡ್ಕೊಂತಿರ್ತೀನಿ, ಎಲ್ಲಾರನ್ನೂ ಕರ್ಕೊಂಬ.
ಸರಿ ರೀ.